ಒಂದು ಕುಟುಂಬದಲ್ಲಿ ಹುಟ್ಟಿದಂತ ಭಗತ್ ಸಿಂಗ್ ಕೂಡ 24ನೇ ವಯಸ್ಸಿಗೆನೆ ಎಲ್ಲ ರೀತಿಯ ಕಷ್ಟಗಳನ್ನ, ಜೈಲುಗಳನ್ನ, ಸೆರೆವಾಸಗಳನ್ನ, ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನ ಪಟ್ಟು 24 ವರ್ಷಕ್ಕೆ ಪ್ರಾಣ ಬಿಟ್ಬಿಡ್ತಾರೆ, ಗಲ್ಲಿಗೇರಿಸ್ತಾರೆ ಅವ್ರನ್ನ. ಇವರೊಬ್ಬರನ್ನೇ ಅಲ್ಲ, ಮೂರು ಜನರನ್ನ ಮಾರ್ಚ್ 31, 2023, 31ನೇ ಇಸ್ವಿಯಲ್ಲಿ ಮೂರು ಜನರನ್ನ ಗಲ್ಲಿಗೇರಿಸ್ತಾರೆ. ಅವ್ರು ಯಾರಪ್ಪ ಅಂತಂದ್ರೆ ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ಅಂತ. ಈ ರೀತಿ ದೇಶಕ್ಕಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ತ್ಯಾಗ ಪುರುಷರು ಯಾರು ಸಿಗ್ತಾರೆ? ಇವತ್ತು ನಾವು ಏನು ಪೂಜಾ ಪುನಸ್ಕಾರಗಳು ಮಾಡ್ತೀವೋ ಇವ್ರಿಗೆ ಸಲ್ಲಬೇಕು ಆ ಪೂಜಾ ಪುನಸ್ಕಾರಗಳು. ನಿಜವಾಗಿ ಯಾವ ದೇವರು ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿಲ್ಲ. ಹೋರಾಡಿ.
ಕೇವಲ ಒಂದು 10-20 ಜನ ಮಾತ್ರ ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈ ಒಂದು ಬಹಳ ಒಳ್ಳೆಯ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಜನರಿಗೆ ಈ ಒಂದು ಮಹಾನ್ ವ್ಯಕ್ತಿಯು ಆಗಿರ್ತಕ್ಕಂಥ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಅವ್ರಿಗೆ ಮೊದಲು ತಿಳುವಳಿಕೆ ಇರಲಿಲ್ಲ. ಅವ್ರಿಗೆ ತಿಳಿಸೋದಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ಜೊತೆಗೆ ನಾನು ಬಹಳ ಸಂತೋಷವಾಗಿರ್ತಕ್ಕಂಥ ಒಂದು ದಿನ, ಯಾಕಂದ್ರೆ ಈ ಒಂದು 138ನೇ ಈ ಒಂದು ಬಾಬಾ ಸಾಹೇಬ್ ಅವರ ಜನ್ಮ ದಿನಾಚರಣೆ ಇವತ್ತು ನಮ್ಮ ಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಹಮ್ಮಿಕೊಂಡಿರೋ ಒಂದು ಸಂದರ್ಭದಲ್ಲಿ ಅವ್ರ ಬಗ್ಗೆ ನಾನು ಕೆಲವು ಪ್ರಾಸ್ತಾವಿಕ ನುಡಿಗಳನ್ನು ಹೇಳೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನೋಡಿ, ನಾಗರಾಜ.
ಸಾರಿ, ವಿಶ್ರಾಂತ ಕುಲಪತಿ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರು. ನಾಗಮೋಹನ್ ದಾಸ್ ಅವರು ಕೂಡ ಈ DYFIನ ರಾಜ್ಯ ಅಧ್ಯಕ್ಷರಾಗಿ DYFI ಸಂಘಟನೆಯನ್ನ ಮುನ್ನಡೆಸಿದವರಲ್ಲಿ ಒಬ್ಬರಾಗಿದ್ದರು. ಅದರ ಮುಖಾಂತರನೇ ಅವರು ಈ ಒಂದು ದೇಶದ ಸಂವಿಧಾನ ಪ್ರಜಾಸತ್ತಾತ್ಮಕವಾಗಿ ಕಾರ್ಯನಿರ್ವಹಿಸಬೇಕು ಅಂತೇಳಿ ಏನು ಕಳೆದ 10 ವರ್ಷಗಳಿಂದ ಈ ದೇಶದಲ್ಲಿ ಸಂವಿಧಾನದ ಮೌಲ್ಯಗಳನ್ನ ಧಿಕ್ಕರಿಸಿ ಏನು ಆಡಳಿತ ನಡೀತಾ ಇದೆ, ಅದನ್ನ ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೆ ಸಂವಿಧಾನ ಓದು ಎಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಪ್ರಾರಂಭ ಮಾಡಿದ್ರು.
ಯುವ ಮಿತ್ರ ಇಂಥ ಕಾರ್ಯಕ್ರಮವನ್ನ ಈ ಗ್ರಾಮದಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಎಲ್ಲಾ ರೀತಿಯಾಗಿರೋ ಸಹಕಾರ ಕೊಡ್ಬೇಕಾಗಿರ್ತಕ್ಕಂಥದ್ದು ಈ ಗ್ರಾಮದವರ ಒಂದು ಮುಖ್ಯವಾಗಿರ್ತಕ್ಕಂಥ ಕರ್ತವ್ಯ ಆಗಿರ್ಬೇಕು.
ಆದ್ರೆ ಅಲ್ಲಲ್ಲಿ ಸ್ವಲ್ಪ ಬೇಸರ ಕಂಡು ಬಂತು. ಆದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಗ್ರಾಮೀಣ ಭಾಗ ಆಗಿರೋದ್ರಿಂದ ಈ ಕಡೆ ಎಲ್ಲ ಕೂಡ ಈ ರೀತಿಯಾಗಿರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದೇ ಬರುತ್ತೆ. ಇವತ್ತೇ ಇಂಥ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದೀವಿ ಅಂತಂದ್ರೆ, ಅವತ್ತಿನ ಕಾಲಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿದ್ಯುನ್ಮಾನ ತಂತ್ರಾಂಶಗಳು ಇರಲಿಲ್ಲ, ಯಾವುದೇ ಮಾಧ್ಯಮದವರು ಇರಲಿಲ್ಲ. ಅವತ್ತಿಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಎಂತ ಎಂತ ಕಠಿಣವಾಗಿರ್ತಕ್ಕಂಥ ಸಂದರ್ಭಗಳನ್ನ ಎದುರಿಸಿಕೊಂಡು ಇವತ್ತು ನಮಗೆ ಸಂವಿಧಾನವನ್ನ ಕೊಟ್ಟಿರೋ ಸರ್ವ ಸಮಾಜ ಸಮಾನತೆಯ ಸಮಾಜವನ್ನ ನೀವೆಲ್ಲ ಕೂಡ ಆಳ್ಬೇಕು, ಆ ಸಮಾನತೆ ಅಡಿಯಲ್ಲಿ ನೀವೆಲ್ಲ ಕೂಡ ಜೀವಿಸಬೇಕು, ನೀವೆಲ್ಲರೂ ಕೂಡ ನನ್ನವರು ಅಂತೇಳಿ ಪಣ ತೊಟ್ಟಂತವ್ರು. ಒಂದು ಸಮಾಜಕ್ಕೋಸ್ಕರನೋ ಅಥವಾ ಒಂದು ವರ್ಗಕ್ಕೋಸ್ಕರನೋ ಅವರು ಹೋರಾಟ ಮಾಡದಂತವ್ರಲ್ಲ. ಇಡೀ ಭಾರತದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಇರ್ತಕ್ಕಂಥ ಎಲ್ಲ ತರ ಇರ್ತಕ್ಕಂಥ ಜನರು ಕೂಡ ಅವರು ಹೋರಾಟವನ್ನ ಮಾಡೋದಕ್ಕೋಸ್ಕರ ತನ್ನ ಬದುಕನ್ನ ತನ್ನ
ಇವತ್ತು ವೇಣು ಎಷ್ಟು ಕಷ್ಟಪಟ್ಟು ಪ್ರತಿಯೊಂದು ಊರಿನಲ್ಲಿ ವೇಣು ವೇಣು ಅಂತ ಒಂದು ಟೀಮ್ ಇದ್ರೆ ಸಾಕು. ಇವತ್ತು ನಾವೆಲ್ಲ ಎಲ್ಲೋ ಮುಖ್ಯವಾದ ಬೆಂಗಳೂರುಗಳಲ್ಲಿ, ಬಂಗಾರಪೇಟೆ, ಕೋಲಾರ, ಚಿಂತಾಮಣಿ ಪ್ರಮುಖ ನಗರಗಳಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಈ ರೀತಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು. ಅಂಬೇಡ್ಕರ್ ಅಂದ್ರೆ ಏನು? ಕೆಲವರು ಪಲ್ಲಕ್ಕಿಗಳು ಹೋಗ್ತಾ ಇದ್ರೆ ಆ ಮೆರವಣಿಗೆಗಳು ಡ್ಯಾನ್ಸ್ಗಳಾಡೋದು, ಅಲ್ಲಿಗೆಗಳು ಒಯ್ಯೋದು, ಎಲ್ಲೋ ಜಮೀನು ವಿವಾದ ಇದ್ರೆ ಅಂಬೇಡ್ಕರ್ ಕಲ್ಲನ್ನು ಇಟ್ಬಿಡೋದು, ಬ್ಯಾನರ್ಗಳು ಹಾಕೋದು, ಎಲ್ಲೋ ಅಂಬೇಡ್ಕರ್ದು ಭಾವಚಿತ್ರ ಬರೆದುಬಿಟ್ಟು ಇಟ್ಬಿಡೋದು, ಅದರಲ್ಲೆಲ್ಲ ನೋಡ್ಬೇಕಾಗಿರ್ತಕ್ಕಂಥ ಅಂಬೇಡ್ಕರ್ನ ಈ ದೇಶದಲ್ಲಿ ಅಂಬೇಡ್ಕರ್ನ ಯಾವ್ದ್ರಲ್ಲಿ ನೋಡ್ಬೇಕು? ಯಾವ್ದ್ರಲ್ಲಿ ನೋಡ್ಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ರಚನೆ ಮಾಡಿದ್ದಾರೆ, ಅವ್ರ ಸಿದ್ಧಾಂತ ಏನು, ಅವರು ಸಿದ್ಧಾಂತ ಏನಿತ್ತು, ಅವರ ಸಿದ್ಧಾಂತ ಏನಿತ್ತು ಅದನ್ನ ಮೈಗೂಡಿಸ್ಕೋಬೇಕು ನಾವು.
ವಿದ್ಯೆ ಕೊಟ್ಟು ಗೌರವ ಕೊಟ್ಟು ಬದುಕಲಿಕ್ಕೆ ದಾರಿ ತೋರಿಸಿ ಈ ದೇಶವನ್ನು ಆಳ್ರಿ ಅಂತ ಹೇಳ್ದಂತ ಮಹಾನುಭಾವ ನಿಮಗೆ ಮುಖ್ಯ ಆಗಿಲ್ಲ. ಸಾಲಗಳು ಮಾಡಿಕೊಂಡು ಗುಂಡುಗಳಿಗೆ ಇಸ್ಕೊಂಡು ಮೌಢ್ಯಗಳಲ್ಲಿ ಕತ್ಲಲ್ಲಿ ಸಾಯಿರಿ ಅಂತ ಬಿಟ್ಟಿರ್ತಕ್ಕಂಥ ಆ ವೆಂಕಟರಮಣ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಇವರೆಲ್ಲ ನಿಮಗೆ ಮುಖ್ಯ ಆಗ್ತಾರೆ. ಬುದ್ಧ, ಅಂಬೇಡ್ಕರ್ ಮತ್ತು ಭಗತ್ ಸಿಂಗ್ ನಿಮಗೆ ಮುಖ್ಯ ಆಗಲ್ಲ. ಭಗತ್ ಸಿಂಗ್ ಈ ದೇಶದ ಬ್ರಿಟಿಷರ ವಿರುದ್ಧ ಪ್ರಾಣವನ್ನೇ ತ್ಯಾಗ ಮಾಡಿದವರು. ಅದು ಸರಿನೋ ತಪ್ಪು. ಆದ್ರೆ ಕಡೆಯಲ್ಲಿ ವೇಣು ಒಂದು ಮಾತು ಹೇಳಿದ್ರು. ಅವರಮ್ಮ ಕೇಳಿದಾಗ, ಈ ಸ್ವಾತಂತ್ರ್ಯ ಬರತ್ತೆ ನಿಜ, ಆದ್ರೆ ನಿಜವಾದ ಚನ್ನದಾಸರಿಗೆ ಬರತ್ತಾ, ಕುರುಬರ್ಗ್ ಬರತ್ತಾ, ಗೊಲ್ಲರಿಗೆ ಬರತ್ತಾ, ಒಡ್ರಿಗೆ ಬರತ್ತಾ, ಕೊರ್ಚರ್ಗ್ ಬರತ್ತಾ, ಒಲೇರ್ಗ್ ಬರತ್ತಾ, ಮಾದಿಗರ್ಗ್ ಬರತ್ತಾ, ರೆಡ್ಡಿಗೆ ಬರತ್ತಾ, ಕಮ್ಮಾಗ್ ಬರತ್ತಾ, ಗೊಲ್ಲಾಗ್ ಬರತ್ತಾ, ಅಸಂಘಟಿತ ಕಾರ್ಮಿಕರಿಗೆ ಬರತ್ತಾ, ಮೂಟೆ ಎತ್ತೋ ಮೂಟೆ ಹೊರ್ತಕ್ಕಂಥವ್ರಿಗೆ ಬರತ್ತಾ, ಕಸ ಗುಡಿಸ್ತಕ್ಕಂಥ, ಬೀದಿ ಗುಡಿಸ್ತಕ್ಕಂಥ, ಕೊಳಚೆ ಚರಂಡಿಗಳನ್ನು ಕ್ಲೀನ್ ಮಾಡ್ತಕ್ಕಂಥ ಅವ್ರಿಗೆ ಬರತ್ತಾ ಅಂತ ಭಗತ್ ಸಿಂಗ್ ಅವ್ರ ಅಮ್ಮನಿಗೆ ಹೇಳಿದಂಥ ಮಾತು ಎಷ್ಟು ಅರ್ಥಪೂರ್ಣ ಅಂದ್ರೆ, ಇವತ್ತು ನಾವು ನೋಡ್ತಾ ಇದ್ವಿ ಆ ಸ್ವಾತಂತ್ರ್ಯ ನಮ್ಗೆ ಬಂದಿದೆಯಾ?
ಓಕೆ, ರಾಕಿ ಬಾಯ್ ಅವ್ರನ್ನ ಕರೆಸ್ತಾ ಇದೀವಿ. ಅವರು ಏನ್ ಹೇಳ್ತಾರೆ ನೋಡೋಣ.
ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಜನ. ಏನು ಅಂತಂದ್ರ, ಜೀವನದಲ್ಲಿ ಹುಟ್ಟು ಉಚಿತವಾಗಿರುತ್ತೆ, ಸಾವು ಖಚಿತವಾಗಿರುತ್ತೆ, ಆದ್ರೆ ಸಾಧನೆ ಅನ್ನೋದು ಯಾವತ್ತು ಶಾಶ್ವತವಾಗಿರುತ್ತೆ. ಊರ್ನಲ್ಲಿ ಜಡ್ಜ್ ಆಗಿರ್ತಕ್ಕಂಥ ಪಾರ್ವತಿ ಅನ್ನೋರ್ಗೆ ಜೋರಾದ ಚಪ್ಪಾಳೆ ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ. ಯಾಕೆ ಅಂತಂದ್ರ ಇವತ್ತು ನಿಮ್ಮೂರ್ ಕೀರ್ತಿ ನೀವೇ ಬೆಳೆಸ್ಬೇಕಲ್ವಾ? ಒಂದು ದೊಡ್ಡ ಒಂದು ಕಾರ್ಯಕ್ರಮ ಭಗತ್ ಸಿಂಗ್ ಅಂತಂದ್ರ ಇವತ್ತು ದೇಶದಕ್ಕೆ ಕೀರ್ತಿ ತಂದ್ಕೊಟ್ಟವರು ಭಗತ್ ಸಿಂಗ್ ಅವರು, ಅಂಬೇಡ್ಕರ್ ಅವರು ಕೂಡ ಅಷ್ಟೇ, ನೀವೆಲ್ರೂ ಅಷ್ಟೇ. ಇವತ್ತು ಬುಡಕ್ ಬೆಂಕಿ ಬಿದ್ದಾಗ ರಾಕೆಟ್ ಮೇಲೆ ಇರೋದು ಅಲ್ವೇನ್ರಪ್ಪ? ಅದೇ ರೀತಿ ನೀವೆಲ್ರೂ ಚೆನ್ನಾಗಿ ಓದ್ದಾಗನ ಈ ಊರಿಗೊಂದು ಹೆಸರು ತಂದ್ಕೊಡಕ್ಕಾಗೋದು. ಎಷ್ಟು ಜನ ನಮ್ಮ ವೇಣು ಅಣ್ಣವ್ರನ್ನ ಇಷ್ಟ ಪಡ್ತಾ ಇದ್ದೀರೋ ಅವರೆಲ್ಲರೂ ಜೋರಾದ ಚಪ್ಪಾಳೆ ಹೊಡಿರಿ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬೆಳಗಾಮಲ್ಲಿ ನಮ್ಮವರೊಬ್ಬರು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ, ಚನ್ನದಾಸರ ಸಮುದಾಯದವರು. ಅವರು ಚನ್ನದಾಸರ ಸಮುದಾಯದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗೋದಕ್ಕೆ ಈ ಊರ್ ಗ್ರಾಮ, ಈ ಊರೇ ಬಿತ್ತನೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಚನ್ನದಾಸರ ಸಂಘ ಸ್ಟಾರ್ಟ್ ಆಗಿರೋದು ಈ ರಾಮಲಿಂಗಪುರ ಗ್ರಾಮದಲ್ಲಿ. ನೀವೆಲ್ಲ ಅದನ್ನ ಮೈಂಡಲ್ಲಿ ಇಟ್ಕೋಬೇಕು, ನೀವೆಲ್ಲ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಗ್ರಾಮದ ಒಂದು ಮರ್ಯಾದೆಯನ್ನು ಉಳಿಸ್ಬೇಕು. ಯಾರಂದ್ರೆ ಒಬ್ರು ಏನಾದ್ರೂ ನಿಂತ್ಕೊಂಡು ಮಾತಾಡೋದನ್ನ ದಯವಿಟ್ಟು ಯಾರು ಮಾಡಬಾರ್ದು. ಅದನ್ನ ನಾವು ಇನ್ನೊಂದ್ ಸರ್ತಿ ಸಹಿಸೋದಿಲ್ಲ. ಮುರಳಿ, ಈಗ ನಾವು ಇನ್ನೊಂದ್ ಸರ್ತಿ ಮೀಟಿಂಗ್ ಮಾಡಿ ಇವ್ರಿಗೆಲ್ಲ ಸರಿಯಾಗಿ ಶಿಸ್ತು ಹೇಳ್ಬೇಕು. ಯಾರೋ ಒಬ್ರು ನಮ್ಮ ಗ್ರಾಮದಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾರೆ ಅಂದ್ರೆ ದಯವಿಟ್ಟು ಅದನ್ನ ಕೇಳಬೇಕು. ಇವತ್ತು ಅಂಬೇಡ್ಕರ್ ಅವ್ರ ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವ್ರ ಜಯಂತಿಯನ್ನು ಯಾಕೆ ಮಾಡ್ತಾ ಇದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವಾದನ್ನ ಗ್ರಾಮದಲ್ಲಿರುವ ಪ್ರತಿಯೊಬ್ರು ತಿಳ್ಕೋಬೇಕು ಅಂತ ಗ್ರಾಮವನ್ನು ಮಾಡ್ತಾ ಇದ್ದಾರೆ.
ಒಂದ್ ಸ್ವಲ್ಪ ಹಿಂದೆ ಹೋಗ್ರಿ ಹಂಗೆ. ಮಕ್ಕಳೆಲ್ಲ ಒಂದ್ ಸ್ವಲ್ಪ ಹಿಂದ್ಗಡೆ. ಅಲ್ಲಿರೋ ಮಕ್ಕಳು ನೀವಿಲ್ಲೇ ಇರ.